ನಮಸ್ಕಾರ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ ಸ್ನೇಹಿತರೆ. ಸೊ ಹಾಗಾದ್ರೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖವಾಗಿರುವಂತಹ ಹದಿನೈದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ನೋಡೋಣ ಸ್ನೇಹಿತರೆ. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ. ಯೂಟ್ಯೂಬ್ ಕ್ಲಾಸ್ ಒಂಬತ್ತು ಗಂಟೆಗೆ ರಾತ್ರಿ ಒಂಬತ್ತು ಹದಿನೈದಕ್ಕೆ ನನ್ನ ಒಂದು ಇವೆರಡು ಕೂಡ ಏನಾಗಿರ್ತದೆ, ಏಳು ಮೂವತ್ತಕ್ಕೆ ಬೆಳಗ್ಗೆ ಮತ್ತು ರಾತ್ರಿ ಒಂಬತ್ತು ಹದಿನೈದಕ್ಕೆ ಈ ಒಂದು ಚಾನಲ್ ಅಲ್ಲಿ ಇರ್ತದೆ, ರಮೇಶ್ ಕಾಂಪಿಟೇಟಿವ್ ಕ್ಲಾಸ್ ಅನ್ನುವಂಥ ಚಾನಲ್ ಅಲ್ಲಿ. ಎಂಟು ಮೂವತ್ತಕ್ಕೆ ರಾತ್ರಿ ಇದು ಕೂಡ ಅನ್ಅಕಾಡೆಮಿ ಪಾರ್ಟ್ನರ್ ಚಾನಲ್, ಏನು ಅನ್ಅಕಾಡೆಮಿ ಯೂಟ್ಯೂಬ್ ಚಾನಲ್ ಇದೆ ಅದಿರ್ತದೆ. ಸ್ಪೆಷಲ್ ಕ್ಲಾಸ್ ಐದು ಮೂವತ್ತಕ್ಕಿರುತ್ತೆ ಅನ್ಅಕಾಡೆಮಿ ಆ್ಯಪಲ್ಲಿ, ಅನ್ಅಕಾಡೆಮಿ ಆ್ಯಪಲ್ಲಿ ಇರುತ್ತೆ ಸ್ಪೆಷಲ್ ಕ್ಲಾಸ್ ಐದು ಮೂವತ್ತು, ರೆಗ್ಯುಲರ್ ಕ್ಲಾಸ್ ಏಳು ಗಂಟೆಗೆ. ಹಾಗಾದ್ರೆ ಇವತ್ತಿನ ಈ ಒಂದು ಭಾಗದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲೇ ಪ್ರಶ್ನೆಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಮಾಹಿತಿ. ಟೆಸ್ಟ್ ಮೂರು ನಡೀತಾ ಇದೆ, Karnataka F D S D champions league ಅಂತಕ್ಕಂಥದ್ದು ಹದಿನೈದು ನವೆಂಬರ್ ಸಂಡೇ ಇದೆ. ಇದನ್ನ ಮರಿದೇ ಟೆಸ್ಟ್ ತೆಗೆದುಕೊಳ್ಳಿ. ಇನ್ನು ಯಾರು ಜಾಯ್ನ್ ಆಗಿಲ್ಲ, ಎಸ್ ಡಿ ಎಫ್ ಡಿ ಅಂತಕ್ಕಂಥದ್ದು ವಿಜಯ್ ಒಂದು ಕೋರ್ಸ್ ಇದೆ, ಅದನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. ಮುಖ್ಯವಾಗಿ S D F F D ಏನಿದೆಲ್ಲ ಅದಕ್ಕೆ ಸಂಬಂಧಿಸಿದಂತೆ ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡ್ಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳನ್ನ ನೀವು ಇಲ್ಲಿ ಪಡಿತೀರಾ ಅಪ್ ಟು ಎಕ್ಸಾಮ್ ತನಕ. ಹಾಗಾದ್ರೆ ಮೊದಲೇ ಪ್ರಶ್ನೆ ನೋಡೋಣ ಬನ್ನಿ. ನಿಸರ್ಗದ ಅತ್ಯದ್ಭುತವಾದಂತಹ ವಾಸ್ತುಶೈಲಿ ಅಂತ ಈ ಕೆಳಗಿನ ಯಾವ ಹಕ್ಕಿಯನ್ನ ಕರೀತಾರೆ? ಆಪ್ಷನ್ ಎ ಗುಬ್ಬಚ್ಚಿ, ಬಿ ಗೀಜಗ, ಸಿ ಕಾಗೆ, ಇನ್ನ ಡಿ ಮರುಕುಟಿಕ. ನಿಸರ್ಗದ ಅತ್ಯದ್ಭುತ ವಾಸ್ತುಶೈಲಿ ಅಥವಾ ವಾಸ್ತುಶಿಲ್ಪಿ ಅಂತ ಈ ಕೆಳಗಿನ ಯಾವ ಹಕ್ಕಿಯನ್ನ ಕರೀತಾರೆ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಯಾವುದಿಲ್ಲಿ? ನಮಸ್ಕಾರ ಬಿರ್ಲಿಂಗ್ ಅವರೇ, ಜ್ಯೋತಿ ಅವರೇ ನಮಸ್ಕಾರ, ಇಂಚರ ಅವರೇ, ಸೋಮು ಅವರೇ, ಪದ್ಮಾವತಿ ಅವರೇ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂತ ಕೊಡಿ. ಯಾವ ಹಕ್ಕಿಯನ್ನ ಈ ತರ ಕರೆಯಲಾಗ್ತಾ ಇರುವಂತದ್ದು? ಆಲ್ಮೋಸ್ಟ್ ಬಿ ಅಂತ ನೀಡ್ತಾ ಇದ್ದೀರಾ, ಆಪ್ಷನ್ ಬಿ ಅಂತೇಳಿ, ಗೀಜಗ ಅಂತೇಳಿ. ಗೀಜಗ ಆಗಿತ್ತು ಅಂದ್ರೆ ನಿಮ್ಮ ಉತ್ತರ ಸರಿ. ಗೀಜಗ ಎನ್ನುವಂತಹ ಹಕ್ಕಿ ಏನಿದೆಲ್ಲ, ಆ ಹಕ್ಕಿಯ ಗೂಡನ್ನ ಏನ್ ಮಾಡುತ್ತಾ ಸೀಸೆಯ ಆಕಾರದಲ್ಲಿ ಇದು ಕಟ್ತದ ಗೀಜಗ ಎನ್ನುವಂತಹ ಹಕ್ಕಿ. ಹಾಗಾಗಿ ಇದನ್ನ ಏನಪ್ಪಾ ಅಂದ್ರ ಅಣೆಕಟ್ಟುಗಳ ರೀತಿಯಲ್ಲಿ ಕಟ್ಟೋದ್ರಿಂದ ಏನಂತ ಇದನ್ನ ನಿಸರ್ಗದ ಅತ್ಯದ್ಭುತ ವಾಸ್ತುಶಿಲ್ಪಿ ಅಂತನೂ ಕೂಡ ಇದನ್ನ ಕರೀತಾರೆ, ವಾಸ್ತುಶಿಲ್ಪಿ ಅಂತೇಳಿ. ಬೀವರ್ ಎಂಬ ಇನ್ನೊಂದು ಹಕ್ಕಿ ಕೂಡ ಇರುವಂತದ್ದು, ಅದು ಅದ್ಭುತ ಇಂಜಿನಿಯರ್ ಅಂತ ಖ್ಯಾತಿಯನ್ನು ಕೂಡ ಪಡ್ಕೊಂಡಿದೆ. ಯಾವುದು? ಬೀವರ್ ಅಂತಕ್ಕಂಥ ಹಕ್ಕಿ ಅದ್ಭುತ ಇಂಜಿನಿಯರ್ ಅಂತ ನಾವು ಹೆಸರನ್ನ ಪಡ್ಕೊಂಡಿರುವಂತದ್ದು. ಇನ್ನು ಎರಡನೇ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಒಸಡಿನಿಂದ ರಕ್ತ ಸುರಿಯುವುದು ಯಾವ ರೋಗದ ಲಕ್ಷಣ?
ಒಸಡಿನಿಂದ ರಕ್ತ ಸುರಿಯುವಂಥದ್ದು ಈ ಕೆಳಗಿನ ಯಾವ ರೋಗದ ಲಕ್ಷಣವಾಗಿರ್ತದೆ? Option A beri beri, B scurvy, C myopia, ಇನ್ನು ಡಿ ಇರುಳುಗುರುಡು. ನಿಮ್ಮ ಸರಿಯಾದ ಆಯ್ಕೆ ಯಾವುದಿಲ್ಲಿ? ಹಿಂದಿನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕರೆಕ್ಟು. ಒಸಡಿನಿಂದ ರಕ್ತ ಸುರಿಯುವಂಥದ್ದು ಯಾವ ರೋಗದ ಲಕ್ಷಣವಾಗಿರ್ತದೆ? ನಿಮ್ಮ ಆಯ್ಕೆ ಏನಿಲ್ಲಿ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಬಿ ಅಂತ ಕೊಡ್ತಾ ಇದ್ರಿ, ಬಿ. ಓಕೆ, ಸ್ಕರ್ವಿ ಅಂತಕ್ಕಂಥದ್ದು, ಹೌದಾ? ಸ್ಕರ್ವಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವಂತಹ ರೋಗ ಇದು. ಹ್ಮ್ ಈ ರೋಗದ ಪ್ರಮುಖ ಲಕ್ಷಣಗಳಂತಂದ್ರೆ ಮೃದು ಹಾಗೂ ರಕ್ತ ಸುರಿಯುವ ವಸಡುಗಳು ಕಂಡು ಬರ್ತವೆ ಮತ್ತು ಕಾಲುಗಳು ಊದ್ಕೊಳ್ತವೆ. ಹಾಗಾಗಿ ಸ್ಕರ್ವಿ ರೋಗ ಸರಿಯಾದ ಉತ್ತರವಾಗಿತ್ತು. ಮೂರನೇ ಪ್ರಶ್ನೆಗೆ ಬನ್ನಿ. ಸಸ್ಯದ ಬೆಳವಣಿಗೆಯನ್ನ ಆ ಸಸ್ಯದ ಬೆಳವಣಿಗೆಯನ್ನ ಅಳೆಯುವಂತಹ ಉಪಕರಣ ಯಾವುದು? ಸಸ್ಯ ಕೂಡ ಏನಪ್ಪಾ ಅಂದ್ರೆ ಒಂದು ಜೀವಿ, ಅದಕ್ಕೂ ಕೂಡ ಏನಪ್ಪಾ ಅಂದ್ರೆ ಜೀವವಿದೆ, ಅದು ಕೂಡ ಉಸಿರಾಟ ಮಾಡ್ತದ, ಅದು ಕೂಡ ಬೆಳೀತದ. ಹಾಗಾದ್ರೆ ಅದರ ಬೆಳೆಯುವಂತ ಏನ್ ಬೆಳವಣಿಗೆ ಇದೆಯಲ್ಲ ಅದನ್ನ ಅಳೆಯುವಂತ ಉಪಕರಣ ಯಾವುದು ಅನ್ನೋದನ್ನ ನೀವು ಇಲ್ಲಿ ಗುರುತಿಸಬೇಕು. ಪಾಲಿಗ್ರಾಫ್, ಸಿಸ್ಮೋಗ್ರಾಫ್, ಮೊನೋಗ್ರಾಫ್ ನ ಕ್ರೆಸ್ಕೋಗ್ರಾಫ್ ಅಂತ ಇರುವಂತದ್ದು. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಸರಿಯಾದ ಆಯ್ಕೆ ಯಾವುದು? ಡಿ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಡ್ತಾ ಇದ್ರಿ. ಓಕೆ, ಸಸ್ಯದ ಬೆಳವಣಿಗೆಯನ್ನು ಅಳೆಯುವಂತ ಉಪಕರಣ ಕ್ರೆಸ್ಕೋಗ್ರಾಫ್ ಅಂತ ಆಗಿರ್ತದೆ. ಸಿಸ್ಮೋಗ್ರಾಫ್ ಅಂತಕ್ಕಂಥದ್ದು ಭೂಕಂಪವನ್ನು ಅಳೆಯುವಂಥದ್ದಲ್ವಾ? ಭೂಕಂಪ ಭೂಕಂಪವನ್ನ ಅಳೆಯುವಂಥದ್ದು ಅಂತ ಹೇಳ್ತೀವಿ ಸಿಸ್ಮೋಗ್ರಾಫ್. ಇಲ್ಲಿ ಡಿ ಸರಿಯಾದ ಉತ್ತರವಾಗಿತ್ತು. ಕ್ರೆಸ್ಕೋಗ್ರಾಫ್ ಅಂತಕ್ಕಂಥದ್ದು ಭಾರತದ ಸಸ್ಯ ವಿಜ್ಞಾನಿಯಾಗಿರುವಂತಹ ಜೆ ಸಿ ಬೋಸ್ ಅಥವಾ ಜಗದೀಶ್ ಚಂದ್ರ ಬೋಸ್ ಏನ್ ಮಾಡಿರ್ತಾರೆ, ಇಪ್ಪತ್ತನೇ ಶತಮಾನದ ಆರಂಭದಲ್ಲೇ ಕಂಡುಹಿಡಿದಿರ್ತಾರೆ. ಆ ಸಸ್ಯಗಳಿಗೂ ಕೂಡ ಜೀವವಿದೆ ಅಂತ ಹೇಳಿದಂತವರು ಮೊದಲಿಗರಂತಂದ್ರೆ ಇವರಂತ ಹೇಳಲಾಗತ್ತ. ಸೊ ಹಾಗಾಗಿ ಕ್ರೆಸ್ಕೋಗ್ರಾಫ್ ಅಂತಕ್ಕಂಥದ್ದು ಸಸ್ಯದ ಬೆಳವಣಿಗೆಯನ್ನ ಅಳೆಯುವಂತ ಉಪಕರಣ. ಇನ್ನ ನೆಕ್ಸ್ಟ್ ಮುಂದಿನ ನೋಡೋಣ ಬನ್ನಿ. ಸೂಕ್ಷ್ಮ ದರ್ಶಕವನ್ನು ಮೊದಲು ರೂಪಿಸಿದಂತಹ ವಿಜ್ಞಾನಿ ಯಾರು? ಸೂಕ್ಷ್ಮ ದರ್ಶಕವನ್ನ ಮೊಟ್ಟ ಮೊದಲ ಬಾರಿಗೆ ರೂಪಿಸಿದಂತಹ ವಿಜ್ಞಾನಿ ಈ ಕೆಳಗಿನವರಲ್ಲಿ ಯಾರಾಗಿರ್ತಾರೆ? Option A Robert Hooke, B Leeuwenhoek, C Mendel, ಇನ್ನು ಡಿ ಕರೋಲಸ್ ಲೀನಿಯಸ್. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಮತ್ತೆ ಯಾರೆಲ್ಲ ಜಾಯ್ನ್ ಆದ್ರೆ ನಮಸ್ಕಾರ, welcome to the class friends. ಇಲ್ಲಿ ಸರಿಯಾದ ಉತ್ತರ ಯಾವುದಂತ ಗುರುತಿಸಬೇಕು.
ಅಶ್ವಿನಿ ಅವರು ಬಿ ಕೊಟ್ರಿ, ಭೀಮಾ ಅವರು ಬಿ ಕೊಡ್ತಾ ಇದ್ರಿ, ನಿಂಗೂ ಕೂಡ ಬಿ ಕೊಡ್ತಿದ್ರಿ. ಲಿವಾನ್ ಹುಕ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆಲ್ಮೋಸ್ಟ್ ಎಲ್ರದ್ದು ಬಿ ಉತ್ತರ ಬರ್ತಾ ಇದೆ. ಎಸ್, ಸೂಕ್ಷ್ಮ ದರ್ಶಕ ಏನಿದೆಲ್ಲ ಇದನ್ನ ಲಿವಾನ್ ಹುಕ್ ಅಂತಕ್ಕಂಥವನು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ರೂಪಿಸಿರ್ತಾನೆ ಸರಳ ಸೂಕ್ಷ್ಮ ದರ್ಶಕವನ್ನ. ಬ್ಯಾಕ್ಟೀರಿಯಾ ಆಗಿರ್ಬೋದು, ರಕ್ತದ ಕಣಗಳಂತಹ ಸೂಕ್ಷ್ಮಗಳನ್ನ ಇದರ ಮೂಲಕ ಮೊಟ್ಟ ಮೊದಲ ಬಾರಿಗೆ ವೀಕ್ಷಿಸಿ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿರಂತವನು ಈ ಲಿವನ್ ಹುಕ್ ಆಗಿರ್ತಾನೆ. ಓಕೆ, ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ ಬನ್ರಿ. ನಮಸ್ಕಾರ ವಾಲಿಕರ್ ಅವರೇ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, ರಾಷ್ಟ್ರೀಯ ಗೋಡಂಬಿ ಸಂಶೋಧನಾ ಕೇಂದ್ರ ಕಂಡುಬರುವುದು ಎಲ್ಲಿ? ರಾಷ್ಟ್ರೀಯ ಗೋಡಂಬಿ ಸಂಶೋಧನಾ ಕೇಂದ್ರ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರ್ತದ? Option A Dakshina Kannada, B Udupi, C Kodagu, D ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ? ಆಪ್ಷನ್ ಎ ಅಂತ ಬಹಳಷ್ಟು ಜನ ಕೊಡ್ತಿದ್ರಿ, ದಕ್ಷಿಣ ಕನ್ನಡ ಅಂತೇಳಿ. ಓಕೆ, ಸೊ ಸರಿಯಾದ ಉತ್ತರವನ್ನ ನೋಡೋಣ ಬನ್ನಿ. ಆಪ್ಷನ್ ಎ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ, ದಕ್ಷಿಣ ಕನ್ನಡ ಅಂತಕ್ಕಂಥದ್ದು. ಭಾರತ ಏನಪ್ಪಾ ಅಂದ್ರ ರಾಷ್ಟ್ರೀಯ ಗೋಡಂಬಿ ಸಂಶೋಧನಾ ಕೇಂದ್ರವನ್ನ ಕರ್ನಾಟಕದ ಈ ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಸ್ಥಾಪನೆ ಮಾಡಿದ. ಸೊ ಎ ಸರಿಯಾದ ಉತ್ತರವಾಗಿತ್ತು, ಆಪ್ಷನ್ ಎ. ಇನ್ನು ನೆಕ್ಸ್ಟ್, ಈ ಕೆಳಗಿನವರಲ್ಲಿ Self Employed Women's Association of India, ಇದನ್ನ ಶಾರ್ಟ್ ಆಗಿ ಸೇವಾ ಅಂತ ಕರೀತಾರೆ. ಸೇವಾ ಇದರ ಸಂಸ್ಥಾಪಕರು ಯಾರು? ಸೇವಾ ಎಂತಕ್ಕಂಥದ್ದು ಇದರ ಸಂಸ್ಥಾಪಕರು ಯಾರಾಗಿರ್ತಾರೆ? ಸೇವಾ ಅಂತಂದ್ರೆ Self Employed Women's Association of India ಎಂತಕ್ಕಂಥದ್ದು. Option A Shobha Dey, B Mira Nair, C Medha Patkar, ಇನ್ನು ಡಿ ಇಳಾ ಭಟ್. ನಿಮ್ಮ ಆಯ್ಕೆ ಯಾವುದಿಲ್ಲ? ನಿಮ್ಮ ಉತ್ತರವನ್ನ ಗುರುತಿಸಿ ಫ್ರೆಂಡ್ಸ್. ಓಕೆ, ಸೊ ಆಲ್ಮೋಸ್ಟ್ ಉತ್ತರವನ್ನ ನೀಡ್ತಾ ಇದ್ದೀರಾ. ಸೊ ಇಲ್ಲಿ ಡಿ ಅಂತ ಕೊಡ್ತಾ ಇದ್ರಿ, ಕೆಲವರು ಎ ಅಂತ ಕೊಡ್ತಾ ಇದ್ರಿ. ಓಕೆ, ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಅದು ಇಳಾ ಭಟ್ ಆಗಿರ್ತಾರೆ, ಆಪ್ಷನ್ ಡಿ ಸ್ನೇಹಿತರೆ. ಇಂಥವುಗಳನ್ನ ಸಾಕಷ್ಟು ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಕೇಳ್ತಾ ಇರ್ತಾನೆ. ಡಿ ಸರಿಯಾದ ಉತ್ತರವಾಗಿತ್ತು. ಮೇಧಾ ಪಾಟ್ಕರ್ ಏನಂತಂದ್ರೆ ನರ್ಮದಾ ಆಂದೋಲನ ಐತಲ್ಲ, ಅದಕ್ಕೆ ಸಂಬಂಧಿಸಿದಂತವ್ರು ಮೇಧಾ ಪಾಟ್ಕರ್ ಅಂತ ಹೇಳ್ತೀವಿ. ಅವರು ಕೂಡ ಒಬ್ಬ ಏನಪ್ಪಾ ಅಂದ್ರ ಸಮಾಜ ಕಾರ್ಯ ಸಾಮಾಜಿಕ ಕಾರ್ಯಕರ್ತೆ ಅಂತ ಹೇಳ್ತೀವಿ. ಇಲ್ಲಿ ಇಳಾ ಭಟ್ ಏನಿದಾರಲ್ಲ, ಇದನ್ನ ಈ ಒಂದು ಸೇವಾ ಎಂತಕ್ಕಂತಹ ಸಂಸ್ಥೆಯನ್ನ ಆರಂಭಿಸ್ತಾ ಇರ್ತಾರೆ. ಎಲ್ಲಿ ಅಂತಂದ್ರೆ ಅಹಮದಾಬಾದ್ನಲ್ಲಿ ಅಂತ ಹೇಳ್ತೀವಿ. ಅಹಮದಾಬಾದ್ನಲ್ಲಿ ಸ್ವ ಉದ್ಯೋಗಿಯ ಒಂದು ಮಹಿಳೆಯರು ಏನಂತಾರಲ್ಲ ಅವರ ಒಂದು ಸಂಘವನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಇದಕ್ಕೆ ಪ್ರೇರಣೆ ಮತ್ತು ಮಾರ್ಗದರ್ಶನವನ್ನ ಇಳಾ ಭಟ್ ಅವರು ನೀಡ್ತಾ ಇರ್ತಾರೆ. ಇಳಾ ಆರ್ ಭಟ್ ಎಂತಕ್ಕಂಥದ್ದು ಇವರ ಪೂರ್ಣ ಹೆಸರಾಗಿತ್ತು. ಇನ್ನು ಮುಂದಿನ ಪ್ರಶ್ನೆ ಹೋಗೋಣ ಬನ್ರಿ. ಈ ಕೆಳಗಿನವರಲ್ಲಿ ಶ್ರೀಕೃಷ್ಣನ ಪೂಜೆಗಾಗಿ ಅಷ್ಟಮಠಗಳನ್ನ ಸ್ಥಾಪಿಸಿದಂತವರು ಯಾರು? ನಿಮ್ಮ ಆಯ್ಕೆ ಯಾವುದು? ನಮಸ್ಕಾರ ಲಿಂಗಮ್ಮ ಅವರೇ, welcome to the class. ಆಯ್ಕೆಗಳನ್ನು ನೋಡಿ. ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಈ ಮೇಲಿನ ಯಾರು ಅಲ್ಲ. ನಿಮ್ಮ ಆಯ್ಕೆ ಯಾವುದು? ಶ್ರೀಕೃಷ್ಣನ ಪೂಜೆಗಾಗಿ ಅಷ್ಟಮಠಗಳನ್ನ ಆರಂಭಿಸಿದಂತರು ಯಾರು? ಸಿ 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 ಬರ್ತಾ ಇದೆ. ಎಸ್, ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ಉಡುಪಿಯಲ್ಲಿ ಏನಪ್ಪಾ ಅಂದ್ರ ಇವರು ಅಷ್ಟಮಠಗಳನ್ನ ಆರಂಭಿಸ್ತಾರೆ. ಸೋದೆ ಮಠ, ಶಿರೂರು ಮಠ, ಪೇಜಾವರ ಮಠ, ಪಾಲಿಮಾರು ಮಠ, ಅದಮಾರು ಮಠ, ಕೃಷ್ಣಪುರ ಮಠ, ಕಾಣಿಯೂರು ಮತ್ತು ಪುತ್ತಿಗೆ ಅಂತಕ್ಕಂಥದ್ದು. ಹೌದಾ? ಸೊ ಇದು ಸರಿಯಾದ ಉತ್ತರವಾಗಿತ್ತು. ವಾದಿರಾಜರು ಏನಪ್ಪಾ ಅಂದ್ರ ಸೋದೆ ಮಠವನ್ನ ಏನಪ್ಪಾ ಅಂದ್ರ ನೋಡ್ಕೊಂತಾ ಇರ್ತಾರೆ ಅನ್ನುವಂಥದ್ದು ವಾದಿರಾಜರು. ಇನ್ನು ಮಧ್ವಾಚಾರ್ಯರು ಏನಪ್ಪಾ ಅಂದ್ರ ಈ ನರಹರಿ ತೀರ್ಥರಿಗೆ ಏನಪ್ಪಾ ಅಂದ್ರ ಆ ಗುರುಗಳಾಗಿರ್ತಾರೆ ಅಂತಕ್ಕಂಥದ್ದು. ನರಹರಿ ತೀರ್ಥರು ಯಾರು ಅಂತಂದ್ರೆ ಹರಿದಾಸ ಕೀರ್ತಿಯ ಕೀರ್ತನೆ ಏನಿದೆಲ್ಲ, ಹರಿದಾಸ ಕೀರ್ತನೆಯನ್ನ ಆರಂಭಿಸಿದ ಮೊದಲಿಗರು ಅಂತಂದ್ರೆ ನರಹರಿ ತೀರ್ಥರಾಗಿರ್ತಾರೆ. ಹರಿದಾಸ ಕೀರ್ತನೆಯನ್ನ ಆರಂಭಿಸಿದ ಮೊದಲಿಗ ನರಹರಿ ತೀರ್ಥರು, ಅವರಿಗೆ ಇವರು ಗುರುಗಳಾಗಿರ್ತಾರೆ ಮಧ್ವಾಚಾರ್ಯರು. ಇನ್ನ ಶಂಕರಾಚಾರ್ಯರು ಏನಪ್ಪಾ ಅಂದ್ರೆ ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡಿರ್ತಾರೆ. ಶೃಂಗೇರಿ, ಶೃಂಗೇರಿಯಲ್ಲಿ ಒಂದು, ಬದರಿಯಲ್ಲಿ ಒಂದು, ಪುರಿಯಲ್ಲಿ ಒಂದು ಮತ್ತು ದ್ವಾರಕ. ಶೃಂಗೇರಿ, ಬದರಿ, ಪುರಿ, ದ್ವಾರಕ ಈ ನಾಲ್ಕು ಕಡೆ ಮಠಗಳನ್ನ ಸ್ಥಾಪನೆ ಮಾಡಿದಂಥವ್ರು ಶಂಕರಾಚಾರ್ಯರಾಗಿರ್ತಾರೆ. ಹೌದಾ? ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದಂಥವ್ರು ಶಂಕರಾಚಾರ್ಯರು. ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ. ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಬೇಕು ಮತ್ತು ಸರಿಯಾದದನ್ನ ಸಂಕೇತಗಳ ಸಹಾಯದಿಂದ ಗುರುತಿಸಿ. ಹೇಳಿಕೆ ಎ, ರಾಮಾನುಜಾಚಾರ್ಯರು ಚೆನ್ನೈ ಸಮೀಪದ ಪೆರಂಬದೂರಿನಲ್ಲಿ ಜನಿಸಿದರು. ಇನ್ನ ಬಿ, ಇವರು ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು. ಹಾಗಾದ್ರೆ ಈ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಯಾವುದು? ಎಸ್ ಲಲಿತಾ ಅವರೇ, ಅಷ್ಟಮಠಗಳು ಉಡುಪಿಯಲ್ಲೇ ಇದಾವೆ, ಉಡುಪಿಯಲ್ಲೇ ಇರುವಂತವು. ಆ ನಾಲ್ಕು ಎಂಟು ಮಠಗಳೇನಿದಾವಲ್ಲ, ಎಂಟು ಮಠಗಳು ಉಡುಪಿಯಲ್ಲೇ ಕಂಡುಬರ್ತವೆ. ಇನ್ನು ಇಲ್ಲಿ ಆಪ್ಷನ್ ಎ ಅಂತ ಕೊಡ್ತಾ ಇದ್ದೀರಾ, ಬಹಳಷ್ಟು ಜನ ಆಪ್ಷನ್ ಎ ಅಂತ ಕೊಡ್ತಾ ಇದ್ರಿ.
ಲೈವ್ ಏನಿದೆ ಸ್ನೇಹಿತರೆ, ಒಂದು ಸ್ವಲ್ಪ ಸಮ್ ಸೆಕೆಂಡ್ಸ್ ಏನಪ್ಪ ಡಿಫ್ರೆನ್ಸ್ ಇದೆ. ನಾನು ಕ್ವಶನ್ ಹೇಳಿದ್ಮೇಲೆ ನಿಮಗೆ ಕಾಣಿಸುತ್ತಾ, ಅದಾದ್ಮೇಲೆ ಏನಾಗ್ತದೆ ನೀವು ಉತ್ತರ ಕೊಟ್ಮೇಲೆ ನಮ್ಗೆ ಅದು ಕಾಣಿಸುತ್ತಾ, ಸ್ವಲ್ಪ ಟೈಮ್ ಏನ್ ಬಂದ್ರೆ ವ್ಯತ್ಯಾಸ ಇರುವಂಥದ್ದು. ಇಲ್ಲಿ ಆಪ್ಷನ್ ಎ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ, ಆಪ್ಷನ್ ಎ ಸರಿ ಅಂತೇಳಿ. ಕರೆಕ್ಟ್, ಎ ಸರಿ. ಯಾಕಂತಂದ್ರೆ ಅದ್ವೈತ ಸಿದ್ಧಾಂತ ಸಿದ್ಧಾಂತ ಏನಿದೆಲ್ಲ, ಆ ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದಂಥವ್ರು ಶಂಕರಾಚಾರ್ಯರು ಅಲ್ವಾ, ಶಂಕರಾಚಾರ್ಯರಾಗಿರ್ತಾರೆ. ಇನ್ನು ಈ ಇದು ಏನಿದೆ ಅಲ್ಲ, ಯಾವುದು ರಾಮಾನುಜಾಚಾರ್ಯರು ಏನ್ ಮಾಡಿರ್ತಾರೆ, ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿರ್ತಾರೆ. ಇನ್ನು ಇವರು ಶ್ರೀ ಅಥವಾ ಹಾ ಶ್ರೀ ಗಣೇಶ ಅಥವಾ ಲಕ್ಷ್ಮೀ ಆರಾಧನೆಗೆ ಪ್ರಾಮುಖ್ಯತೆ ನೀಡುವುದರಿಂದ ಇವರ ಅನುಯಾಯಿಗಳನ್ನ ಶ್ರೀ ವೈ ವೈಷ್ಣವರು ಅಂತ ಕರಿತೀವಿ. ಯಾರನ್ನ? ಈ ರಾಮಾನುಜಾಚಾರ್ಯರ ಅನುಯಾಯಿಗಳನ್ನ ಶ್ರೀ ವೈಷ್ಣವರು ಅಂತ ಕರೆಯಲಾಗ್ತದೆ. ಮುಖ್ಯವಾಗಿ ಏನ್ ಮಾಡ್ತಾರೆ, ವಿಷ್ಣು ಮತ್ತು ಲಕ್ಷ್ಮೀ ಆರಾಧನೆಗೆ ಇವರು ಪ್ರಾಮುಖ್ಯತೆಯನ್ನ ನೀಡಿದ್ರಿಂದ. ಇನ್ನು ನೆಕ್ಸ್ಟ್, ಈ ಕೆಳಗಿನ ಯಾವ ನಗರವನ್ನ ಸುಂದರವಾದಂತಹ ನಗರ ಅಂತ ಕರೆಯಲಾಗಿದೆ? ಈ ಕೆಳಗಿನ ಯಾವ ನಗರವನ್ನ ಸುಂದರವಾದಂತಹ ನಗರ, ಬ್ಯೂಟಿಫುಲ್ ಸಿಟಿ ಅಂತ ಕರೀತಾರೆ? Option A Haveli, B Pondicherry, C Chandigarh, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲ? ನಿಮ್ಮ ಸರಿಯಾದ ಆಯ್ಕೆಯನ್ನ ಗುರುತಿಸಬಹುದು. ಸಿ ಅಂತ ಬಹಳಷ್ಟು ಜನ ಕೊಡ್ತಿದ್ರಿ, ಕೆಲವರು ಎ ಕೂಡ ಕೊಡ್ತಿದ್ರಿ, ಹೌದಾ? ಚಂಡೀಗಢ ಸರಿಯಾದ ಉತ್ತರ ಸ್ನೇಹಿತರೆ. ಬ್ಯೂಟಿಫುಲ್ ಸಿಟಿ ಅಂತ ಕರಿತೀವಿ, ಸುಂದರವಾದ ನಗರ ಅಂತ ಕ ಇದನ್ನ ಕರೆಯಲಾಗ್ತದ ಚಂಡೀಗಢ ಅಂತಕ್ಕಂಥದ್ದು. ಇದು ಏನಪ್ಪಾ ಅಂದ್ರ ಭಾರತದ ಮೊದಲ ಪ್ರಧಾನಿಯಾಗಿರುವಂತಹ ಜವಾಹರ್ಲಾಲ್ ನೆಹರು ಏನಿದಾರಲ್ಲ, ಆ ಜವಾಹರ್ಲಾಲ್ ನೆಹರು ಅವರು ಏನಪ್ಪಾ ಅಂದ್ರೆ ಇದನ್ನ ಬಹಳ ಇಷ್ಟಪಡ್ತಾ ಇದ್ರಂತೆ ಈ ಒಂದು ನಗರವನ್ನ. ಇದು ಇವರ ಕನಸಿನ ನಗರವಾಗಿತ್ತು. ಇದನ್ನ ಯೋಜನಾಬದ್ಧವಾಗಿ ಕಟ್ಟಬೇಕಂತ ನೆಹರು ಅವರು ನಿಶ್ಚಯಿಸಿ ಫ್ರೆಂಚ್ನ ವಿನ್ಯಾಸಕಾರ ಆಗಿರುವಂತಹ ಲೀ ಕಾರ್ಬೋಸಿಯರ್ ಎನ್ನುತ್ತಕ್ಕಂಥ ಒಬ್ಬ ವಿನ್ಯಾಸಕಾರನನ್ನ ಕರೆಸಿರ್ತಾರಂತೆ. ಲೀ ಕಾರ್ಬೋಸಿಯರ್ ಇವನಿಂದ ಈ ಒಂದು ಚಂಡೀಗಢ ನಗರವನ್ನ ಅದ್ಭುತವಾಗಿ ವಿನ್ಯಾಸಗೊಳಿಸಿರ್ತಾರಂತೆ. ಇನ್ನು ಇದು ಏನಿದೆ ಅಲ್ಲ, ಈ ಒಂದು ಚಂಡೀಗಢ ಎರಡ್ ಸಾವಿರದ ಹದಿನಾರರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೂ ಕೂಡ ಸೇರ್ಪಡೆಗೊಂಡಿದೆ. ಇದು ಒಂದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿ ನಿರ್ಮಾಣವಾಗಿರುವಂಥದ್ದು. ಹಾಗಾಗಿ ಇದನ್ನ ಆ, ಸುಂದರವಾದಂಥ ನಗರ ಅಥವಾ ಬ್ಯೂಟಿಫುಲ್ ಸಿಟಿ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಮುಂದೆ ನೋಡೋಣ, ಇಂಡೋ ಇಸ್ಲಾಮಿಕ್ ಶೈಲಿಯನ್ನು ಭಾರತಕ್ಕೆ ಪರಿಚಯ ಮಾಡಿಕೊಟ್ಟಂತವ್ರು ಯಾರು? ಇಂಡೋ ಇಸ್ಲಾಮಿಕ್ ಶೈಲಿ. ಆಪ್ಷನ್ ಎ ಮೊಘಲರು, ಬಿ ಬಹುಮನಿ ಸುಲ್ತಾನರು, ಸಿ ಆದಿಲ್ ಶಾಹಿ ಸುಲ್ತಾನರು, ಇನ್ನು ಡಿ ದೆಹಲಿ ಸುಲ್ತಾನರು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಉತ್ತರ ಯಾವುದಿಲ್ಲಿ?
ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಹಾ ಇಂಡೋ ಇಸ್ಲಾಮಿಕ್ ಶೈಲಿಯನ್ನ ಪರಿಚಯ ಮಾಡಿಕೊಂಡಂಥವ್ರು ಯಾರು? ಓಕೆ, ಸೊ ಆಲ್ಮೋಸ್ಟ್ ಉತ್ತರವನ್ನು ನೀಡ್ತೀರಿ. ಸೊ ಸರಿಯಾದ ಆಯ್ಕೆ ಯಾವುದು ಅಂತ ನೋಡೋಣ ಸ್ನೇಹಿತರೆ. ಸೊ ಇಲ್ಲಿ ಉತ್ತರ ಯಾವುದು ಅಂತಂದ್ರೆ ಅದು ಆಪ್ಷನ್ ಡಿ ಆಗಿತ್ತು, ದೆಹಲಿ ಸುಲ್ತಾನ್ರು ಅಂತಕ್ಕಂಥದ್ದು. ಡಿ ಆಲ್ಮೋಸ್ಟ್ ಉತ್ತರ ಕೊಟ್ರಿ, D is the correct answer. ಹ್ಮ್ ಇವರು ಇಂಡೋ ಇಸ್ಲಾಮಿಕ್ ಎಂಬಂತಹ ಒಂದು ಹೊಸ ವಾಸ್ತುಶೈಲಿಯ ಬೆಳವಣಿಗೆಗೆ ಕಾರಣೀಕರ್ತರಾದರು ದೆಹಲಿ ಸುಲ್ತಾನರು. ಹಿಂದೂ ಮತ್ತು ಇಸ್ಲಾಂ ಧರ್ಮದ ವಿಚಾರಗಳ ಸಮ್ಮಿಲನನೇ ಈ ಒಂದು ಇಂಡೋ ಇಸ್ಲಾಮಿಕ್ ಶೈಲಿ ಅನ್ನುವಂಥದ್ದು. ಇಂಡೋ ಅಂತಂದ್ರೆ ಹಿಂದೂ ಅಂತ ಅರ್ಥ, ಇಸ್ಲಾಮಿಕ್ ಅಂದ್ರೆ ಈ ಒಂದು ಇಸ್ಲಾಂ ಅಥವಾ ಮುಸ್ಲಿಂ ಧರ್ಮದ ಒಂದು ಎರಡೂ ಶೈಲಿಗಳ ಮಿಶ್ರಣ ಇದು. ಇವು ಏನಂದ್ರೆ ಪ್ರಮುಖವಾಗಿ ಇಲ್ಲಿ ಮಿನಾರ್ಗಳಾಗಿರ್ಬೋದು, ಅಂದ್ರೆ ಕುತುಬ್ ಮಿನಾರ್ ತರ ಇರುವಂತದ್ದು, ಹಜಾರಗಳಾಗಿರ್ಬೋದು, ಬೃಹತ್ ಹೆಬ್ಬಾಗಿಲುಗಳನ್ನು ಒಳಗೊಂಡಿರುವಂತವು ಪ್ರಮುಖವಾಗಿ ಇಲ್ಲಿನ ಒಂದು ಶೈಲಿಯ ಲಕ್ಷಣಗಳಾಗಿದ್ವು. ಸರಿನಾ? ಸೊ ಇಂಡೋ ಇಸ್ಲಾಮಿಕ್ ಶೈಲಿ ಪರಿಚಯ ಮಾಡಿದಂಥವ್ರು ದೆಹಲಿ ಸುಲ್ತಾನರು. ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನವುಗಳಲ್ಲಿ ಹೆಪಟೈಟಿಸ್ ಬಿ ರೋಗಕ್ಕೆ ಕಾರಣವಾಗುವಂತಹ ಜೀವಿ ಯಾವುದು? ಈ ಕೆಳಗಿನವುಗಳಲ್ಲಿ ಹೆಪಟೈಟಿಸ್ ಬಿ ರೋಗಕ್ಕೆ ಕಾರಣೀಕರ್ತವಾದಂತಹ ಜೀವಿ ಯಾವುದಾಗಿರ್ತದ? ನಿಮ್ ಆಯ್ಕೆ ಏನಿಲ್ಲ? Option A bacteria, B protozoa, C virus, ಇನ್ನು ಡಿ ಶಿಲೀಂಧ್ರ. ನಿಮ್ಮ ಆಯ್ಕೆ ಗುರುತಿಸಿ ಸ್ನೇಹಿತರೆ. ಸೊ ಸಾಕಷ್ಟು ಜನ ಸಿ ಕೊಡ್ತಾ ಇದ್ರಿ, ಆಪ್ಷನ್ ಸಿ ಅಂತೇಳಿ. ಸಿ ವೈರಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು. ಹೆಪಟೈಟಿಸ್ ಬಿ ಏನಿದೆಯಲ್ಲ, ದೇಹದ ರಾಸಾಯನಿಕ ಕಾರ್ಖಾನೆ ಎಂದು ಕರೆಯಲ್ಪಡುವಂತಹ ಪಿತ್ತಕೋಶಕ್ಕೆ ಏನ್ ಮಾಡ್ತಂದ್ರೆ ಸೋಂಕನ್ನು ಉಂಟು ಮಾಡ್ತದೆ. ದೇಹದ ರಾಸಾಯನಿಕ ಕಾರ್ಖಾನೆ ಅಂತ ಪಿತ್ತಕೋಶ ಕರಿತೀವಿ. ಇದಕ್ಕ ಸೋಂಕನ್ನು ಉಂಟು ಮಾಡಿ ಪಿತ್ತಕೋಶದ ಕ್ಯಾನ್ಸರ್ ಮತ್ತು ಸಿರೋಸಿಸ್ ಹೆಪಟೈಟಿಸ್ ಬಿ ರೋಗವನ್ನ ಇದು ಉಂಟು ಮಾಡ್ತದೆ. ಹಾಗಾಗಿ ಈ ರೋಗ ಉಂಟಾಗ್ತದೆ ಅನ್ನುವಂಥದ್ದು ವೈರಸ್ನಿಂದ. ಇನ್ನ ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ. ಅನ್ಅಕಾಡೆಮಿಯಲ್ಲಿ ನೀವು ಕೂಡ ಸಬ್ಸ್ಕ್ರಿಪ್ಷನ್ ಪಡೆದು ಜಾಯಿನ್ ಆಗ್ಬೋದು. ಕೇವಲ ಎಸ್ ಡಿ ಎಫ್ ಡಿ ಅಷ್ಟಲ್ಲ, ಎಲ್ಲಾ ತರಗತಿಗಳು S D F D A, K S, P S I ಎಲ್ಲ ಬ್ಯಾಚಸ್ಗಳನ್ನು ನೋಡಬಹುದು. ಏಳು ಗಂಟೆಗೆ ನಾನು ಪ್ಲಸ್ ತರಗತಿ ಇರ್ತದೆ. ಅನ್ಅಕಾಡೆಮಿ ಜಾಯಿನ್ ಆಗೋದ್ರಿಂದ ಎಲ್ಲಾ ತರಗತಿಗಳನ್ನ ಮನೇಲಿ ಇದ್ಕೊಂಡು ಕೋಚಿಂಗ್ ಅನ್ನು ಪಡಿಬಹುದು, ಟಾಪ್ ಎಜುಕೇಟರ್ಸ್ಗಳಿಂದ ಟೆಸ್ಟ್ಗಳನ್ನು ಪಡಿಬಹುದು, ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೋಬಹುದು. ಸೊ ಹೇಗೆ ಜಾಯಿನ್ ಆಗ್ತೀರಿ?
ಓಕೆ, ಹೇಗೆ ಜಾಯ್ನ್ ಆಗ್ತೀರಿ ಅಂತಂದ್ರೆ ಇಲ್ಲಿ ರಮೇಶ್ ಲೈವ್ ಅಥವಾ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ಥರ ಪೇಜ್ ಓಪನ್ ಆಗುತ್ತೆ. Have refer code ಅಂತ ಇರುತ್ತಲ್ಲ, ಆರ್ ಸಿ ಸಿ ಟೆನ್ ಅಂತ ಹಾಕೊಳ್ಳಿ, ಅಪ್ಲೈ ಬಟನ್ ಕೊಡಿ ಸ್ನೇಹಿತರೆ. ಸೊ ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಒತ್ಕೊಳ್ಳಿ. ನಂತರ ಇದು ಬರುತ್ತೆ, ಪ್ರೊಸೀಡ್ ಟು ಪೇ ಅಂತ ಕೊಡಿ. ಓಕೆ, ಅವಾಗ ಅಮೌಂಟ್ ಕಾಣಿಸುತ್ತೆ, ಕೆಳಗಡೆ ರಿಡೀಮ್ ಅಂತ ಇರುತ್ತೆ, ಒತ್ಕೊಳ್ಳಿ. ಈ ಒಂದು ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಒತ್ಕೊಳ್ಳಿ, ಇಲ್ಲಿ ಈ ತರ ಓಪನ್ ಆಗುತ್ತೆ. ಇಲ್ಲಿ H D F C card ಆಗಿರ್ಬೋದು, ಬಜಾಜ್ ಫಿನ್ಸರ್ವ್ ಆ್ಯಪ್ ಆಗಿರ್ಬೋದು, ಉಳಿದಂಥ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಯಾವ್ದಾದ್ರು ಒಂದನ್ನು ಯೂಸ್ ಮಾಡಿಕೊಂಡು ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು, ಮಂತ್ಲಿ ಇನ್ಸ್ಟಾಲ್ಮೆಂಟ್, ಇಲ್ಲಾಂದ್ರೆ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು. ನನ್ನ ನಂಬರ್ ಏನಂದ್ರೆ seven zero one nine eight two zero eight seven zero ಆಗಿರ್ತದೆ. ಈ ತರಗತಿ ಮುಗಿದ ಮೇಲೆ ಅದು ಆನ್ ಇರ್ತದೆ. ಸೊ ನೀವು ನಿಮಗೆ ಡೌಟ್ಸ್ಗಳಿದ್ರೆ ಕರೆ ಮಾಡಿ ತಿಳ್ಕೊಬೋದು ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ಸ್ಟ್ರಕ್ ಯಾರಿಗಾಗ್ತಿದೆ ಒಂದ್ಸಲ ರಿಫ್ರೆಶ್ ಮಾಡ್ರಿ, ರೀಜಾಯ್ನ್ ಆಗ್ರಿ ಸ್ನೇಹಿತರೆ. ಅಶ್ವಿನಿ ಅವರೇ, ನಿಮ್ಮ ಕಮೆಂಟ್ ಪ್ಲೇ ಆಗ್ತಾ ಇಲ್ಲ ಅಂತ ಹೇಳ್ತಿದ್ರಿ, ರಿಪೀಟ್ ಮಾಡಿ ನೋಡ್ರಿ. ಒಂದ್ಸಲ ರೀಜಾಯ್ನ್ ಆಗ್ರಿ ಅಶ್ವಿನಿ ಅವರೇ, ಕ್ಲಿಯರ್ ಆಗ್ತದೆ ಮೋಸ್ಟ್ಲಿ. ಕ್ವಶನ್ ನೋಡೋಣ ಬನ್ನಿ ನೆಕ್ಸ್ಟ್. ಅಲಹಾಬಾದ್ ಸ್ತಂಭ ಶಾಸನವು ಈ ಕೆಳಗಿನ ಯಾವ ದೊರೆಯ ಸಾಧನೆಗಳ ಬಗ್ಗೆ ತಿಳಿಸುತ್ತದೆ? Option A Chandragupta Maurya, B Ashoka, C Samudragupta, N D ಎರಡನೇ ಚಂದ್ರಗುಪ್ತ. ಬೀರ್ಲಿಂಗ್ ಅವರ ಇವತ್ತಿಲ್ಲ ಸ್ನೇಹಿತರೆ, ಅದು ರೆಕಾರ್ಡೆಡ್ ವಿಡಿಯೋ ಆಗಿತ್ತು. ನಾನು ಹನ್ನೊಂದು ಗಂಟೆಗೆ ಶೆಡ್ಯೂಲ್ ಮಾಡಿ ಇಟ್ಟಿದ್ದೆ. ಇವತ್ತು ಹನ್ನೊಂದು ಗಂಟೆಗೆ ರಾತ್ರಿ ಯಾವುದಿಲ್ಲ, ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಇದೆ. ಏನೋ ಏನೋ ಪ್ರಾಬ್ಲಮ್ ಇರಬೇಕು ಅಶ್ವಿನಿ ಅವರ, ಹಂಗಿದ್ರೆ ಸ್ವಲ್ಪ ವೇಟ್ ಮಾಡ್ರಿ, ಆಗ್ತದ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಮುದ್ರಗುಪ್ತ ಸರಿಯಾದ ಉತ್ತರವಾಗಿತ್ತು. ಅಲಹಾಬಾದ್ ಸ್ತಂಭ ಶಾಸನ ಏನಿದೆಲ್ಲ ಈ ಸಮುದ್ರಗುಪ್ತನ ಒಂದು ಸಾಧನೆಗಳ ಬಗ್ಗೆ ತಿಳಿಸುವಂಥದ್ದು. ಗುಪ್ತ ಸಾಮ್ರಾಜ್ಯದ ಪ್ರಮುಖ ಪ್ರಖ್ಯಾತ ದೊರೆ ಅಂತ ಕರಿತೀವಿ ಸಮುದ್ರಗುಪ್ತನಿಗೆ. ಭಾರತದ ಸುವರ್ಣ ಯುಗ ಅಂತ ಕರೀಲಾಗ್ತಾ ಇತ್ತು ಗುಪ್ತ ಸಾಮ್ರಾಜ್ಯವನ್ನ ಈತನ ಕಾಲದಲ್ಲಿ. ಯಾಕಂದ್ರೆ ಈತನ ಕಾಲದಲ್ಲಿ ಈ ಒಂದು ಸಾಮ್ರಾಜ್ಯ ಅತ್ಯುನ್ನತ ಒಂದು ಸ್ಥಾನಕ್ಕೆ ಹೋಗಿತ್ತು ಅನ್ನೋದನ್ನ ಕಾಣ್ತೀವಿ. ಇನ್ನು ಸಮುದ್ರಗುಪ್ತನ ದಿಗ್ವಿಜಯವನ್ನ ಹರಿಸೇನ ಏನ್ ಮಾಡಿರ್ತಾನೆ, ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ವಿವರಣೆ ಕೊಟ್ಟಿರ್ತಾನೆ. ಇವನ ಬಗ್ಗೆ ಅದು ಬೆಳಕನ್ನ ಚೆಲ್ಲುವಂಥದ್ದು, ಹೌದಾ? ಇನ್ನು ನೆಕ್ಸ್ಟ್ ನೋಡೋಣ ಮುಂದಿಂದು. ಭಾರತವು ಒಟ್ಟು ಎಷ್ಟು ಭಾಷೆಗಳನ್ನ ಅಧಿಕೃತ ಭಾಷೆಗಳೆಂದು ಭಾರತ ಸರ್ಕಾರ ಘೋಷಣೆ ಮಾಡಿರುವಂಥದ್ದು? ಅಂದ್ರೆ ಪ್ರಸ್ತುತವಾಗಿ ಎಷ್ಟು ಭಾಷೆಗಳು ಅಧಿಕೃತ ಭಾಷೆಗಳಂತ ಇರುವಂಥದ್ದು? ಆಪ್ಷನ್ ಎ ಇಪ್ಪತ್ತು, ಬಿ ಹದಿನೆಂಟು, ಸಿ ಇಪ್ಪತ್ತೊಂದು, ಡಿ ಇಪ್ಪತ್ತೆರಡು. ನಿಮ್ಮ ಆಯ್ಕೆ ಯಾವುದಿಲ್ಲಿ?
ಬಿರ್ಲಗೌರ ಡೈಲಿ ಹನ್ನೊಂದು ಗಂಟೆ ಕ್ಲಾಸ್ ಮಾಡ್ತೇನೆ ಅಂದಿಲ್ಲ ನಾನು. ಏನಪ್ಪಾ ಅಂದ್ರೆ ಹನ್ನೊಂದು ಗಂಟೆಗೆ ಅಂತಲ್ಲ, ರೆಕಾರ್ಡೆಡ್ ವಿಡಿಯೋಸನ್ನು ನಾನು ಸೈನ್ಸ್ಗೆ ಸಂಬಂಧಿಸಿದಂತೆ ಕಳಿಸ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ. ರೆಕಾರ್ಡೆಡ್ ಇರ್ತದೆ, ಲೈವ್ ಇರಂಗಿಲ್ಲ. ಇಲ್ಲಿ ಇಪ್ಪತ್ತೆರಡು ಭಾಷೆಗಳು ಆಲ್ಮೋಸ್ಟ್ ಎಲ್ಲರೂ ಕರೆಕ್ಟ್ ಕೊಡ್ತಿದ್ರಿ. ಇಪ್ಪತ್ತೆರಡು ಭಾಷೆಗಳು ಪ್ರಸ್ತುತವಾಗಿ ಅಧಿಕೃತ ಭಾಷೆಗಳಾಗಿದ್ದಾವೆ. ಈ ಒಂದು ಆ ಸಂವಿಧಾನ ಏನಪ್ಪಾ ಅಂದ್ರೆ ರಚನೆ ಆದಾಗ ಹದಿನಾಲ್ಕು ಭಾಷೆಗಳಿದ್ವು. ಹದಿನಾಲ್ಕು ಭಾಷೆಗಳನ್ನ ಅಧಿಕೃತ ಭಾಷೆಗಳಂತ ಹೇಳಲಾಗಿತ್ತು. ಆಮೇಲೆ ಮತ್ತೆ ಅದಕ್ಕೆ ಎರಡು ಸೇರ್ಕೊಂಡು ಮೂರ್ ಮೂರ್ ಸೇರ್ಕೊಂಡು ಹಿಂಗೆ ಎಲ್ಲ ಸೇರ್ಕೊಂತ ಬಂದು ಲಾಸ್ಟಿಗೆ ಏನಾಯ್ತು, ಒಟ್ಟು ಇಪ್ಪತ್ತೆರಡು ಭಾಷೆಗಳಾಗಿದ್ದಾವೆ. ಈಗ ಇಪ್ಪತ್ತೆರಡು ಭಾಷೆಗಳಿರುವಂಥದ್ದು. ಇವುಗಳನ್ನು ಮಾತ್ರ ನಾವು ಅಧಿಕೃತ ಭಾಷೆ ಅಂತ ಕರಿತೀವಿ, ಹೌದಾ? ಇನ್ನು ಹಿಂದಿ ರಾಷ್ಟ್ರೀಯ ಭಾಷೆ ಅಂತ ಕರೆಯಂಗಿಲ್ಲ, ಅದು ಕೂಡ ಅಧಿಕೃತ ಭಾಷೆಯಲ್ಲಿ ಒಂದು. ಅದನ್ನ ಹಿಂದಿ ಭಾರತದ ಭಾಷೆ ಅಥವಾ ರಾಷ್ಟ್ರೀಯ ಭಾಷೆ ಅಂತ ಕೆಲವರು ತಪ್ಪಾಗಿ ಭಾವಿಸ್ತಾರೆ. ಹಿಂದಿ ರಾಷ್ಟ್ರ ಭಾಷಾ ಅಂತ ಅಲ್ಲ, ಸರಿನಾ? ಇನ್ನು ನೆಕ್ಸ್ಟ್, ಕನ್ನಡ ಭಾಷೆಯೊಂದಿಗೆ ಈ ಕೆಳಗಿನ ಯಾವ ಭಾಷೆಯು ಎರಡ್ ಸಾವಿರದ ಎಂಟರಲ್ಲಿ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಪಡ್ಕೊಂತು? ತಮಿಳು, ಒರಿಯಾ, ಮಲಯಾಳಂ, ತೆಲುಗು. ನಿಮ್ಮ ಆಯ್ಕೆ ಯಾವುದಿದೆ? ಸ್ನೇಹಿತರೆ, ನನ್ನ phone number seven zero one nine eight two zero eight seven zero ಆಗಿರ್ತದೆ. ಈ ತರಗತಿ ಮುಗಿದ ಮೇಲೆ ಫೈವ್ ಮಿನಿಟ್ಸ್ ವೇಟ್ ಮಾಡಿ, ಆಮೇಲೆ ಹಾಂ ನೀವು ಮೆಸೇಜ್ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಇದು ಮಾಡ್ಬೋದು. ಆರ್ ಸಿ ಸಿ ಟೆನ್ ಅನ್ನುವಂಥ ನನ್ನ ರೆಫರ್ ಕೋಡ್ ಆಗಿರ್ತದೆ. ಓಕೆ, ಸೊ ಆಲ್ಮೋಸ್ಟ್ ಕೊಡ್ತಾ ಇದ್ರಿ ಡಿ ಅಂತೇಳಿ. ತೆಲುಗು ಅಂತಕ್ಕಂಥದ್ದು ಸಮ್ಟೈಮ್ಸ್ ಏನಾಗುತ್ತೆ, ತಮಿಳು ಅಂತ ಕೆಲವರು ಕನ್ಫ್ಯೂಸ್ ಮಾಡ್ಕೋಬಹುದು. ಬಟ್ ತೆಲುಗು ಮತ್ತು ಕನ್ನಡ ಎರಡಕ್ಕೂ ಕೂಡ ಎರಡ್ ಸಾವಿರದ ಎಂಟರಲ್ಲಿ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ನೀಡಲಾಯಿತು. ಹಾಗಾದ್ರೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಪಡ್ಕೊಂಡಂತಹ ಮೊಟ್ಟ ಮೊದಲ ಭಾಷೆ ಅಂದ್ರೆ ಅದು ತಮಿಳು ಆಗಿರ್ತದೆ, ತಮಿಳು. ಎರಡನೇ ಭಾಷೆ ಯಾವುದು? ಸಂಸ್ಕೃತ, ಸಂಸ್ಕೃತ. ಓಕೆ, ಮೂರನೇದು ಯಾವುದು? ತೆಲುಗು. ನಾಲ್ಕನೇದು ಯಾವುದು? ಕನ್ನಡ. ಐದನೇದು ಮಲಯಾಳಂ, ಮಲಯಾಳಂ ಅಂತ ಹೇಳ್ಬೋದು, ಮಲಯಾಳಂ ಅಂತ ಕೂಡ ಕರಿತೀವಿ ಅಲ್ವಾ, ಮಲಯಾಳಂ. ಇನ್ನು ಆರನೇದಾಗಿ ಒರಿಯಾ ಭಾಷೆ ಇರ್ತದೆ, ಒರಿಯಾ ಅಲ್ವಾ. ಸೊ ಇವುಗಳನ್ನ ನೆನ್ಪಿಟ್ಕೊಳ್ಳಿ. ಎರಡ್ ಸಾವಿರದ ನಾಲ್ಕರಲ್ಲಿ ಏನಪ್ಪಾ ಅಂದ್ರ ಇದಕ್ಕ ಯಾವುದಕ್ಕ ಈ ಒಂದು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಒಂದು ಇದನ್ನ ಏನಂತ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ತಮಿಳು ಭಾಷೆ ಕೊಡ್ತಾರೆ. ನಂತರ ಎರಡ್ ಸಾವಿರದ ಐದರಲ್ಲಿ ಸಂಸ್ಕೃತ ಸಿಗುತ್ತಾ, ಎರಡ್ ಸಾವಿರದ ಎಂಟರಲ್ಲಿ ಕನ್ನಡ ಮತ್ತು ತೆಲುಗು ಸಿಕ್ತು, ಸರಿನಾ? ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ದೇಶದ ಮೊದಲ ವಿದೇಶಾಂಗ ಸಚಿವೆಯಾಗಿ ನೇಮಕಗೊಂಡಂತಹ ಮೊಟ್ಟ ಮೊದಲ ಮಹಿಳೆ ಯಾರು? ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ವಿದೇಶಾಂಗ ಸಚಿವೆಯಾಗಿ ನೇಮಕಗೊಂಡಂತಹ ಮಹಿಳೆ ಯಾರು? Option A Vijayalakshmi Pandit, B Rajeshwari Parikh, C Sushma Swaraj, D ಈ ಮೇಲಿನ ಯಾರು ಅಲ್ಲ. ನಿಮ್ಮ ಆಯ್ಕೆ ಯಾವುದು?
ರಶ್ಮಿ ಅವರೇ, S D A exam first attempt ಅಲ್ಲಿ ಪಾಸ್ ಮಾಡಬಹುದಾ? ಮಾಡಬಹುದು ಮೇಡಮ್, ಡೆಫಿನೆಟ್ಲಿ ನೀವು ಮಾಡಬಹುದು. ಸೊ ಅದಕ್ಕೆ ಏನಪ್ಪಾ ಅಂದ್ರೆ ನೀವು ಮಾಡೇ ಮಾಡಬೇಕು ಅನ್ನೋ ಇದರಲ್ಲಿ ಒಂದು ಟೈಮ್ ಟೇಬಲ್ ಅನ್ನು ಕರೆಕ್ಟಾಗಿ ಹಾಕೊಳ್ಳಿ, ಸೀರಿಯಸ್ ಆಗಿ ಓದ್ರಿ, ಹಿಂದಿನ ಪ್ರಶ್ನೆ ಪತ್ರಗಳನ್ನೆಲ್ಲ ಬಿಡಿಸಿ. ಆಮೇಲೆ ಇತ್ತೀಚೆಗೆ ಬೇರೆ ಬೇರೆ PSI ಆಗಿರ್ಬೋದು, ಪಿ ಸಿ ಆಗಿರ್ಬೋದು, ಆಮೇಲೆ ಆ ಪ್ರಶ್ನೆಗಳನ್ನು ನೋಡ್ರಿ. ಇನ್ನು ಜಿ ಕೆಗೆ ಸಂಬಂಧಿಸಿದಂತೆ, ಜಿ ಕೆ ಏನಿದೆಲ್ಲ, ಜಿ ಕೆಗೆ ಸಂಬಂಧಿಸಿದಂತೆ ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ ಪತ್ರಿಕೆಗೆ ಸಂಬಂಧಿಸಿದಂತೆ ಸೆಂಟ್ರಲ್ ಲೆವೆಲ್ ಅಲ್ಲಿ ಯಾವ್ಯಾವ ಎಕ್ಸಾಮ್ ಆಗಿದಾವಲ್ಲ ಅವುಗಳ ಕ್ವಶನ್ಸ್ ಸ್ವಲ್ಪ ಸರ್ಚ್ ಮಾಡ್ರಿ, ಕರೆಂಟ್ ಅಫೇರ್ಸ್ ಸರ್ಚ್ ಮಾಡ್ರಿ. ಎಸ್ ಎಸ್ ಸಿ ಆಗಿರ್ಬೋದು, ಬ್ಯಾಂಕಿಂಗ್ ಎಕ್ಸಾಮ್ ಆಗಿರ್ಬೋದು, ಅಲ್ಲೆಲ್ಲ ಬಂದಿದ್ದು ಅವುಗಳು ಸ್ವಲ್ಪ ಇಲ್ಲಿ ಬರುವಂಥ ಚಾನ್ಸಸ್ ಮೇ ಬಿ ಇರ್ತದೆ, ಹೌದಾ? ಡೆಫಿನೆಟ್ಲಿ ನೀವು ಮಾಡಬಹುದು. ಸೊ ಇಲ್ಲಿ ಸಿ ಬಹಳಷ್ಟು ಜನ ಕೊಡ್ತಾ ಇದ್ರಿ, ಸುಷ್ಮಾ ಸ್ವರಾಜ್ ಸರಿಯಾದ ಉತ್ತರವಾಗಿತ್ತು. ಕೆಲವರು ಎ ಕೂಡ ಕೊಟ್ರಿ, ಎ ಅಲ್ಲ, ವಿಜಯಲಕ್ಷ್ಮಿ ಪಂಡಿತ್ ಅವರು ಅಲ್ಲ, ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ಸುಷ್ಮಾ ಸ್ವರಾಜ್ ಏನದಲ್ಲ ದೇಶದ ಮೊಟ್ಟ ಮೊದಲ ವಿದೇಶಾಂಗ ಸಚಿವೆ. ಇನ್ನು ವಿಜಯಲಕ್ಷ್ಮಿ ಪಂಡಿತ್ ಅವರು ಏನಪ್ಪಾ ಅಂತಂದ್ರೆ ಇವರು ನೆಹರು ಅವರ ಸಹೋದರಿ ಆಗಿರ್ತಾರೆ, ಜವಾಹರ್ಲಾಲ್ ನೆಹರು ಅವರ ಸಹೋದರಿ ವಿಜಯಲಕ್ಷ್ಮಿ ಪಂಡಿತ್. ಜೊತೆಗೆ ಏನಂತಂದ್ರೆ ಈ ವಿಶ್ವಸಂಸ್ಥೆ ಏನಪ್ಪಾ ಅಂದ್ರೆ ಇವರು ಒಂದು ಸದಸ್ಯರಾಗಿರ್ತಾರೆ ಅಂತ ಹೇಳಲಾಗತ್ತೆ, ಸರಿನಾ? ಇನ್ನು ಭಾರತದ ಮೊಟ್ಟ ಮೊದಲ ಮತ್ತು ಪ್ರಸ್ತುತವಾಗಿ ಏಕೈಕ ಮಹಿಳಾ ಪ್ರಧಾನಿ ಅಂತಂದ್ರೆ ಅದು ಇಂದಿರಾ ಗಾಂಧಿ. ಮಹಿಳಾ ರಾಷ್ಟ್ರಪತಿ ಅಂತಂದ್ರೆ ಅದು ಪ್ರತಿಭಾ ಪಾಟೀಲ್ ರವರಾಗಿರ್ತಾರೆ ಅಲ್ವಾ? ಸೊ ಇದಿಷ್ಟು ಇವತ್ತಿನ ಈ ತರಗತಿ ಆಗಿತ್ತು. ರಾತ್ರಿ ಎಂಟಕ್ಕ Unacademy ಆ್ಯಪ್ ಅಲ್ಲಿ ಟೆಸ್ಟ್ ಇರುತ್ತೆ, ಟ್ವೆಂಟಿ ಕ್ವಶನ್ಸು ಕರೆಂಟ್ ಅಫೇರ್ಸು ಮತ್ತು ಸಬ್ಜೆಕ್ಟ್ಗೆ ಸಂಬಂಧಿಸಿದಂತೆ. ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಇರುತ್ತೆ, ಇದ್ರ ಉಪಯೋಗ ಪಡ್ಕೊಳ್ರಿ. ಆರ್ ಸಿ ಸಿ ಟೆನ್ ಅಂತ ರೆಫರ್ ಕೋಡನ್ನು ಯೂಸ್ ಮಾಡಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮೂಲಕ ಜಾಯ್ನ್ ಆಗ್ರಿ. Seven zero one nine eight two zero eight seven zero. ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕರೆ ಮಾಡಬಹುದು, ವಾಟ್ಸಪ್ ಕೂಡ ಮಾಡಬಹುದು. Seven zero one nine eight two zero eight seven zero, eight ಬಂದಿಲ್ಲ, eight two zero eight seven zero. ಇನ್ನು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತು ಬೆಳಗ್ಗೆ ಏಳು ಮೂವತ್ತೊಂದು ತರಗತಿ ಆಗಿರಲಿಲ್ಲ ಕನ್ನಡಕ್ಕೆ ಸಂಬಂಧಿಸಿದಂತೆ, ಬಟ್ ನಾಳೆ ಇದೆ ಸ್ನೇಹಿತರೆ, ಡೆಫಿನೆಟ್ ಆಗಿ ನಾನು ನಾಳೆ ತೆಗೆದುಕೊಳ್ತೀನಿ, ಜಾಯ್ನ್ ಆಗಿ. ಇನ್ನು ಮತ್ತೆ ಭೇಟಿಯಾಗೋಣ ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ. ಅಂಟಿಲ್ then ಎಲ್ರಿಗೂ ಕೂಡ ಧನ್ಯವಾದ. Thank you very much ಸ್ನೇಹಿತರೆ, ಶುಭರಾತ್ರಿ. ಲಿಂಗಮ್ಮ ಅವರೇ, ಕನ್ನಡ ಕ್ಲಾಸ್ ಮಾಡ್ರಿ ಅಂತ ಹೇಳ್ತಿದ್ರೆ ಮೇಡಮ್ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಈ ವೀಕಲ್ಲಿ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡ್ತೀನಿ, ಸರಿನಾ?